ಸರಸ್ವತಮ್ಮ, ಸರಸ್ವತಮ್ಮ.
ಚಪಾತಿ ಅತ್ತೆ, ಚಪಾತಿ ಅತ್ತೆ, ಚಪಾತಿ ಅತ್ತೆ. ಲಪ್ಪ, ಏನು ನಮ್ಮನೆ ತಗೊಂಬಿಟ್ಟಿದ್ಯಾ? ನೀವು ಊರ ಬಿಟ್ಟು ಯಾವತ್ತಿನ ಅಂತ ಹೇಳಿರಲ್ಲ, ಅದಕ್ಕೆ ಅಣ್ಣನ ತಗೊಂಡ್ಬಂದಿದ್ ನಾನು. ರಘು.
ಮವ ಕೂತ್ಕೊಳ್ರಿ.
ಲಪ್ಪ, ಹ್ಮ್ ನಿಂಬೆಹಣ್ಣು ಹಾಕಿದ್ದು ದೂದ್ ಮಾಡ್ಕೊಂಬಲ್ಲ.
ಬೇಡಮ್ಮ, ಬೇಡ ಬೇಡ.
ಚಪಾತಿ ಅತ್ತೆ, ನಾನು ಅಣ್ಣನ ಕರ್ಕೊಂಡ್ ಬಂದಿದ್ ನೋಡು. ನೀವ್ ಯಾಕೆ ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳಿರೋದು ನಮಗ? ಅಯ್ಯೋ ನಗು, ಇಷ್ಟಿಲಾಗಿಂದ ಬೇರೆ ಕರೆ ಚಂಚಲು ಮಾಡೋರಂತೆ ಅದಕ್ಕೆ ಅದಕ್ಕೆ.
ಹೌದೇನಪ್ಪ ರಘು?
ಹ್ಞೂ ಮವ, ಟ್ರಾನ್ಸ್ಫರ್ ಮಾಡೋರೆ, ಅದಕ್ಕೆ ಇವಾಗ ರಜೆಗಳು ಮುಗ್ದಿದ ತಕ್ಷಣ ನಾವು ಅಲ್ಲಿಗೆ ಹೋಗ್ಬೇಕು.
ಬೇಡಪ್ಪ, ಬೇಡ ಬೇಡ ಬೇಡ, ನೀವು ಹೋಗೋದೇನು ಬೇಡಪ್ಪ, ಇಲ್ಲೇ ಇರ್ರಿ. ಹ್ಮ್, ನಾನೇನೋ ಹೋಗಿ ಮಾತಾಡ್ಕೊಂಬರ್ತೀನಿ ಅವ್ರ ಹತ್ರ, ಆ, ನೀವೇನು ಹೋಗೋದು ಬೇಡ.
ಅಯ್ಯೋ ಲಪ್ಪ, ಉದ್ದಿದ ಹಿಂದೆ ಇಲ್ಲೇ ಇಡಿ ಕಲ್ಲಿಡು. ಒತ ಜನ ಒತ ಹುಡು ಒತ ಎತ್ತುಳು ಎಲ್ಲ ನೋಡ್ಕೊಂಡು ಬಂಬುತ್ತು ಕಲಿದ್ರ ನಾವೇನ್ ಅಲ್ಲೇ ಇಡಲ್ಲ. ಅಯ್ಯೋ ವಾಪತ್ತು ಬಂಬುತ್ತೀವಿ ನಾವು. ಅಯ್ಯೋ ನೀವೆಲ್ಲ ನಮ್ಮನ್ನ ಮಾತಾಡ್ತೀರಿ ಚಪಾತಿ ಅತ್ತೆ, ನಗು ಮಾಮ. ಹ್ಞೂ ಅದಕ್ಕೆ ಬೇಡ ಬಾ, ನೀವಿಲ್ಲೇ ಇಡೀರಿ. ಹ್ಞೂ ನಾವು ಹೋದ್ ಬೇಡ.
ಅಲ್ಲಪ್ಪ ರಘು, ಇದ್ದಕ್ಕಿದ್ದಂಗೆ ಊರು ಬಿಟ್ಟು ಹೋಗ್ಬಿಟ್ರೆ ನಾವು ಹೆಂಗಪ್ಪ ಇರೋದು? ಹಾಂ, ನೀವು ಮಾಡ್ತಾ ಇರೋದು ತಪ್ಪಪ್ಪ.
ಇಲ್ಲ ಮವ, ಇಲ್ಲೇ ಒಂದು ಸ್ವಲ್ಪ ವಾತಾವರಣ ಚೆನ್ನಾಗಿಲ್ಲ, ಬೇಜಾರು ಮಾಡ್ಕೊಂಬಿಡ್ರಿ. ಅದಕ್ಕೆ ಒಂದು ಸ್ವಲ್ಪ ದಿವಸ ದೂರ ಇದ್ರೆ ಎಲ್ಲರ ಮನ್ಸಿಗೂ ಸಮಾಧಾನ ಅಲ್ಲ. ಅದಕ್ಕೆ ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಯಾಕೋ ನಿಮ್ಮ ಹತ್ರ ಏನು ವಿಷಯನೂ ಮುಚ್ಚಿಡೋಕೆ ಮನಸ್ಸಿಲ್ಲ. ಇಲ್ಲಿ ಯಾಕೋ ವಾತಾವರಣ ಚೆನ್ನಾಗಿಲ್ಲ ಮವ, ಅದಕ್ಕೆ ಒಂದು ಸ್ವಲ್ಪ ದಿವಸ ದೂರನೇ ಇರೋಣ ಅಂತ.
ಅಯ್ಯೋ, ನಿಮ್ಮ ಅತ್ತೆ ಏನೋ ದುಡ್ಕಿ ಮಾತಾಡ್ತಾಳಪ್ಪ, ಆಯಮ್ಮನು ಕತೆ ಕಟ್ಕೊಳಕ್ಕಾಗ್ತದ? ಹಾಂ.
ನಮ್ಮ ಅಮ್ಮನ್ ಏನು ಮಾತಾಡಿಲ್ಲಲ್ಲಪ್ಪ? ಮಾತಾಡಿಲ್ಲಲ್ಲ, ಇನ್ಮೇಲೆ ನೀವು ನಮ್ಮನೆಗೆ ಬಡೇಡ ಅಂತ ಹೇಳಿಲ್ಲಲ್ಲ ಅನ್ಸಿಕೆ.
ಯಾವಾಗ?
ಅಯ್ಯೋ ನಗು ಆದಿತ್ತೆ ತಿಂತದೆ ತತ್ತಿದ ಅವ್ನ್ ಟಮಾಟೆ ಮಾತಾಡೋಣ ಅಷ್ಟೇ. ಹ್ಞೂ ಅವಳಿನ ತಿತ್ತೋಣ, ಅವನ್ಗೇನು ತಿಳಿಯಲ್ಲ. ಆ ನಗು ಮಾಮ ಹೇಳಿಲ್ಲ ಅನ್ಸುತ್ತೆ, ಇನ್ಮೇಲೆ ಬಡೇಡ ನಮ್ಮನೆಕ ಅಂತ. ಹ್ಞೂ ತತತಿ ಅತ್ತೆ ಬೇಜಾರ್ ಮಾಡ್ಕೊಂಡ್ ಬಂದ್ಬಿಟ್ಟಳೆ.
ಹೌದಾ ಸರಸ್ವತಿ, ನನ್ನ ಹತ್ರ ಈ ವಿಷಯ ಹೇಳಿಲ್ಲ.
ಅಯ್ಯೋ, ನಾನು ಹೇಳ್ಬಿಟ್ನಲ್ಲಪ್ಪ.
ನಮ್ಮ ಅಮ್ಮನ್ ಬುದ್ಧಿ ತಿಳಿಯೋದಲ್ಲ, ಏನೋ ಒಂದೊಂದು ಎಲ್ಲಾಡ್ಗೂ ಬೈತಾನೆ ಇತ್ತಲ್ಲ ಬಿರು ನಗುವ. ಹ್ಞೂ ಎಲ್ಲಾನು ಅಂತಾನೆ ಇತ್ತಲೆ. ಏನು ನಮ್ಮನ್ನ ಒಬ್ಬನೇನ ಎಲ್ಲಾನು ಬೈತಾನೇ ಇತ್ತಳೆ. ಅದೇ ಅದೇ ಅಂತಿದ್ದು ಚಳಿ ಇಲ್ಲ. ಹ್ಞೂ ಒಂತಿತ ಪಟಾಕಿ ಅಂತಿದ್ದು ಬಾಯಕ್ ಹಾಕ್ಬಿಟ್ಟು ದಮ್ ಅಂತ ಇಡಕು. ಹ್ಞೂ ಅದೇ ಅದೇ ಹಂಗೆ ಮಾಡಕ್ಕಾಗಿತ್ತು ಅಂತಿಲ್ಲ. ಈ ಚಡಿ ಪಟಾಕಿ ಹಬ್ಬ ಬಳ್ಳಿ ಇಡುತ್ತೆ ಇಲ್ಲ ತೂ ಪಂಡಿತರು ತತ್ತಾರೆ ಪಟಾಕಿನ, ಅವಾಗ ಹಂಚ್ಬಿಟ್ಟು ಅಂತಿದ್ದೆ ಬೈಕ್ ಹಾಕಿದ್ದೀನಿ.
ಒಂದು ಸ್ವಲ್ಪ ದಿವಸ ಅಷ್ಟೇ ಮವ, ವಾಪಸ್ ಬರ್ತೀರಿ, ನೀವೇನು ಬೇಜಾರು ಮಾಡ್ಕೊಂಬಿಡ್ರಿ.
ಅಲ್ಲಪ್ಪ, ನನ್ನ ಕಣ್ಣೆದುರು ಕಣೆ ಇರಲಿ ನೀವು ಅಂತ ನಾನು ತಾನೇ ಹಾಂ ಇಷ್ಟೆಲ್ಲ ಸೌಕರ್ಯ ಮಾಡಿದ್ದು. ಇವತ್ತು ನೀವು ಹಿಂಗೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾವು ಹೆಂಗಪ್ಪ ಇರೋದು? ಹಾಂ.
ಇಲ್ಲ ಮವ, ಸ್ವಲ್ಪ ದಿವಸ ದೂರ ಇರಬೇಕು ಅಂತ ನನಗೂ ಸಾಕಾಗ್ಬಿಟ್ಟೈತೆ. ಇಲ್ಲಿ ತೋಟದಾಗ ಇಲ್ಲಿ ಬೆಳೆಗೆ ದುಡ್ಡು ಕೊಡಬೇಕು, ಅಲ್ಲಿ ಕೊಡಬೇಕು. ಸುಮ್ಮನೆ ನಮ್ಮ ಅಪ್ಪನ ಏನು ಕೆಲಸನೂ ಮಾಡ್ತಾಯಿಲ್ಲ, ನಮ್ಮಮ್ಮನ ಒಬ್ಳು ಒದ್ದಾಡ್ತಾಳೆ. ರಾಜಪ್ಪನ ಕೈ ಒಂದು ಗುಣಾಗಿ ಕೈ ಕಾಲೆಲ್ಲ ಚೆನ್ನಾಗವೆ, ಏನೋ ಒಂದು ಕೈಲಾದ ಕೆಲಸ ಮಾಡ್ಕೊಂಡಿದ್ರೆ ತಾನೇ ಮವ. ಸುಮ್ಮನೆ ಕುತ್ಕೊಂಡು ಕಾಲಾಗ್ತಾನೆ ಅಲ್ಲಿ ಇಲ್ಲಿ. ನನಗೆ ಎಷ್ಟಂತ ನಿಭಾಯಿಸ್ಲಿ ಹೇಳ್ರಿ? ಹಾಂ, ಜವಾಬ್ದಾರಿಗಳೇ ಇಲ್ಲ ಮವ ಅವ್ರಿಗೆ ಯಾರಿಗೂ ಜವಾಬ್ದಾರಿಗಳೇ ಇಲ್ಲ. ನಮ್ಮಮ್ಮನ ಒಬ್ಬಳು ಒದ್ದಾಡ್ತಾವಳಷ್ಟೇ. ನಾನು ನೋಡ್ತಾ ಇದ್ದೀನಿ, ಓದ್ತಾ ಬರ್ತಾ ತೋಟದತ್ರಕ್ಕೆ ನೋಡ್ತಾ ಇದ್ದೀನಿ. ಇವಾಗ ಬೆಳೆ ಹಾಕ್ಬೇಕು, ಒಂದು ಮೂವತ್ತು ಸಾವಿರನ ಕೊಡು ಅಂತ ಕೇಳ್ತಾನೆ ನಮ್ಮಪ್ಪನು. ನಾನು ಎಲ್ಲಿಂದ ತರಲಿ ಮವ?
ನಾನು ಕೊಡ್ತೀನಿ, ಕೊಟ್ಬಿಡಪ್ಪ.
ನನ್ನ ಹತ್ರ ಐತೆ ಮವ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ಎಷ್ಟಂತ ಎಷ್ಟಂತ ಸಹಾಯ ಮಾಡೋದು ಹೇಳ್ರಿ? ಸಹಾಯ ಮಾಡಿದ ತಕ್ಕನಂಗೆ ಏನಾದರೂ ಅದಕ್ಕೆ ಬೆಳೆ ಕರೆಕ್ಟಾಗಿ ತೆಗಿತಾರಾ? ಹ್ಞೂ, ಒಂದು ಮುದ್ದೊಡಿಯಲ್ಲ, ಒಂದಲ್ಲಿ ಕಳೆ ತೆಗಿಯಲ್ಲ, ಏನೂ ಮಾಡಲ್ಲ. ಹಾಕಿದ್ರೆ ಹಾಕಿದ್ರಿ ಅಷ್ಟೇ, ಅದಲ್ಲೇ ಹಾಳಾಗೋತೈತೆ. ಅದನ್ನೆಲ್ಲ ತೆಗ್ಸೋದು, ತಿರ್ಗಾ ಬೇರೆ ಬೆಳೆ ಇಕ್ಕೋದು, ಬೇರೆ ಬೆಳೆ ಇಕ್ಕೋಕೆ ನನ್ನ ಹತ್ರ ಬಂದು ಕೇಳೋದು, ಅಷ್ಟು ಕೊಡು ಇಷ್ಟು ಕೊಡು ಅಂತ. ಯಾವಾಗಲೂ ನಾನು ಎಲ್ಲಿಂದ ತರಲಿ ಮವ? ನನಗೂ ಮಕ್ಕಳವ್ರೆ.
ಹಂಗಾದ್ರೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರೇನಪ್ಪ?
ಹ್ಞೂ ಮವ, ನಾಳೆ ಬೆಂಗ್ಳೂರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೋಗ್ಬಿಟ್ಟು ಮಾತಾಡಬೇಕು.
ಯಾವ ಊರಪ್ಪ?
ಇನ್ನೂ ತಿಳಿತು ಮವ, ನಾಳೆ ಹೋದ್ರೆ ತಿಳಿತೈತೆ.
ಹ್ಞೂ ಸರಿಯಪ್ಪ. ಏನಾರ ದುಡ್ಡೇನ ಬೇಕಂದರೆ ಕೇಳಪ್ಪ, ನಾನು ಕೊಡ್ತೀನಿ. ರಾಜಪ್ಪನವ್ರು ಕೊಡುವ, ನೀನು ಬೇಕಾದ್ರೆ ಅಲ್ಲೇ ನಿಂತ್ಕೊಂಡು ಬೆಳೆ ಇಕ್ಸುವ, ನಾನೇನು ಬೇಡ ಅನ್ನಲ್ಲ. ದುಡ್ಡು ಬೇಕಂದರೆ ಕೊಡ್ತೀನಿ.
ಬೇಡ ಮವ, ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಹೋದಾಗಿಂದ ಇಲ್ಲಿವರೆಗೂ ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಅಂತ ನನಗೆ ಗೊತ್ತು. ಅವ್ರಿಗೇನು ಗೊತ್ತಾಗಬೇಕು? ಬೇಕಾ ಬಿಟ್ಟಿಯಾಗಿ ಓಡಾಡ್ಕೊಂಡಿರ್ತಾರೆ. ಸ್ವಲ್ಪ ದಿವಸ ಕಷ್ಟ ಸುಖ ಅನ್ಭೋಗ್ಸ್ಲಿ, ಆವಾಗ ತಿಳಿತೈತೆ.
ಲಮಾ ಲಮಾ ಬಾಡೆ. ಓ ಚೋಪಟದ ನಮನಕ ಬಂದಿದ್ದೀಯ ಏನು?
ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತಮ್ಮ.
ನಾನ್ ಬಡಲಪ್ಪ ಅಂತ ಹೇಳ್ಬಿಟ್ಟಲ್ಲ ನಮ್ಮ ಮನೆ ಕೈಯಿಂದ ನೀವು ಬಡೇರಿ ಅಂತ. ಹ್ಮ್, ಯಾಕ ಬಡದ್ ನಾವು? ಬಂದವಳು ಮಂತಕ ಎಲ್ಲ ಯಾಕ ಬೇಜಾರು ಮಾಡಕ? ಬಡಲ್ಲ ನಾವು.
ನಾನು ಏನೇನೋ ಹೇಳಿದ್ನಾ ನಿಮ್ಗೆ ಬರಬೇಡ್ರಮ್ಮ ನಮ್ಮ ಮನೆಗಂತ? ನಾನು ಹೇಳಬೇಕು, ನೀವು ಕೇಳಬೇಕು, ಆಯಿತಾ? ಅವ್ರು ಹೇಳೋ ಮಾತುಗಳೆಲ್ಲ ಲೆಕ್ಕಕ್ಕೆ ತಗೊಂಡು ಕೊಟ್ಟು ನೀವು.
ಎಂದ ಅಲ್ಲಿ ಬೇಡಪ್ಪ, ನಾವು ಬರಲ್ಲಪ್ಪ. ಹ್ಮ್, ನಾವು ಬರೋದೇ ಇಲ್ಲ ನಿಮ್ಮ ಮನೆಗ. ಆ ತರ ತಲೆ ಹಾಕಿ ಪೂರ ಮಕನಲ್ಲ. ಲೇ ತೇಯಿ ತೂತಾಳ್ ಬಳೆ ಯಾಕ ಅವ್ರಿಗೆ ಬಿತ್ತಾಕಿದ್ದು ಮಾತಾಡ್ತಾಳೆ ಅಂತ ತೇಯಿ.
ಹ್ಞೂ ಸರಿಯಪ್ಪ ರಘು, ನೀನು ಇಷ್ಟು ಹೇಳಿದ್ಮೇಲೆ ನಾನು ಬೇಡ ಅಂತಂದರೆ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊತೀಯ. ಹ್ಞೂ ಆಯ್ತಪ್ಪ, ಏನೋ ಮಾಡಪ್ಪ, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನಿಂತಿದ್ದೀಯ ನೀನು. ಹ್ಞೂ ಹಂಗೆ ಮಾಡು. ನನಗೇನೋ ಕಾಸು ಕೊಡ್ತೀನಿ, ನಿಮ್ಮ ಅಪ್ಪನಿಗೆ ಒಂದಷ್ಟು ಕೊಟ್ಬಿಡಪ್ಪ, ಒಂದು ಐವತ್ತು ಸಾವಿರ.
ಅಯ್ಯೋ ಮಾವ, ನೀವು ಸುಮ್ಮನೆ ರೀ, ಎಂಥದ್ದು ಬೇಡ, ನೀವು ಸುಮ್ಮನೆ ಇದ್ಬಿಡ್ರಿ.
ಲಪ್ಪ ಬಚ್ಚಿಡು ನಾವು ಎತ್ತು ಹೋಲ್ಲ, ಬಚ್ಚಿಡು ನಾವು ಆಯ್ತಾ? ನಿಂದೇನ್ ಬೇಜಾರು ಮಾಡ್ಕೊಂಬಿಡಲ್ಲಪ್ಪ.
ಬೇಜಾರ ಇಲ್ದಿರ ಇನ್ನೇನಮ್ಮ? ಹಾಂ, ಯಾವ ಊರಿಗೆ ಹೋಗ್ತಿರೋ ಅಂತ ನೀವು ಹೇಳ್ಬಿಟ್ಟು ಹೋಗ್ರಪ್ಪ, ಹಂಗೆ ಹೊರ್ಟ್ಕಿಟ್ಬಿಟ್ಟಿರಿ.
ಇಲ್ಲ ಮಾವ, ಹೇಳ್ಬಿಟ್ಟು ಹೋಗೋದು, ಮನೆ ಬೀಗ ಕೊಟ್ಬಿಟ್ಟು ಹೇಳ್ಬಿಟ್ಟೆ ಹೋಗೋದು. ಅದು ತೋಟ ಮಾವ.
ತೋಟ ನಮ್ಮದು ಒಂದು ಎರಡು ಎಕರೆ ಇಟ್ಕೊಂಡು ಇನ್ನೆಲ್ಲ ಗೋಡಂಬಿ ಬೀಜ ಹಾಕ್ಬಿಡ್ಬೇಕು ಅಂತ ಅನ್ಕೊಂತ ಇದ್ದೀನಪ್ಪ. ನೀನು ಹ್ಞೂ ಅಂತಂದರೆ ಅದಕ್ಕೂ ಹಾಕ್ಬಿಡೋಣ ಅಂತ. ವರ್ಷಕ್ಕೊಂದು ಕಾತು ಯಾರಪ್ಪ ಮಾಡೋದು? ಇವಾಗೆಲ್ಲ ಶೋಕಿ ಜೀವನಗಳು, ಯಾರಪ್ಪ ತೋಟದಾಗ ಮೈ ಬಗ್ಸಿ ಕೆಲಸ ಮಾಡ್ತಾರೆ? ಹಾಂ,
ಸರಿ ಮಾವ, ಹಂಗೆ ಮಾಡಿಬಿಟ್ರಿ, ಗೋಡಂಬಿನೇ ಹಾಕ್ಬಿಡ್ರಿ ಇದಕ್ಕೂ.
ನಾನು ಒಂದು ಎರಡುವರೆನೆಲ್ಲ ಮೂರು ಎಕರೆನ ಇಟ್ಕೊಂಬಿಟ್ಟು ಎಲ್ಲದಕ್ಕೂ ಅಂತ ಗೋಡಂಬಿ ಬೀಜ ಹಾಕ್ಬಿಡ್ತೀನಪ್ಪ. ಅವನು ರುದ್ರನು ಓ ನಮ್ಮ ಕೈಲಿ ಆಗಲ್ಲ ಹೋಗಪ್ಪ ಅಂತ ಅವನು, ಹಾಕ್ಬಿಡ್ತೀನಿ.
ಆಯ್ತು ಮಾವ, ಹಂಗೆ ಮಾಡ್ರಿ.
ಹ್ಞೂ ಸರಿಯಪ್ಪ, ಎಲ್ಲಿಗೋದ್ರೂ ನೀವು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕಪ್ಪ, ಅದೇ ನಂಗೆ ನೆಮ್ಮದಿ.
ಮಾವ, ನನ್ನ ಮೇಲೆ ನಂಬಿಕೆ ಇಡಿ, ನಾನು ಯಾವತ್ತೂ ಸರಸ್ವತಿಗಾಗಲಿ ಮಕ್ಕಳಿಗಾಗಲಿ ತೊಂದರೆ ಕೊಡಲ್ಲ, ಆಯಿತಾ? ನಾನು ಚೆನ್ನಾಗೇ ನೋಡ್ಕೊತೀನಿ, ನನ್ನ ಮೇಲೆ ನಂಬಿಕೆ ಇಡಿ ನೀವು.
ಆಯ್ತಪ್ಪ, ಆಯಿತು. ಹ್ಞೂ ಸರಿ, ಬರೋಣಪ್ಪ. ಹೋಗ್ಬಿಟ್ಟು ಬಾ ನಾಳೆ ಬೆಂಗ್ಳೂರ್ಕ, ಏನು ಹೇಳ್ತಾರೆ ನೋಡೋಣ.
ಸರಿ ಮಾವ.
ಲಮ್ಮ ಶಿವಪ್ರಸಾದಂತ ದೂತ ಮಾಕೋರೆ ಲಮ್ಮ.
ಬೇಡಮ್ಮ, ಬೇಡ ಬೇಡ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬನ್ನಿ. ಅದು ಎಲ್ಲ ನೋಡಪ್ಪ, ಮನೆ ಏನಾರ ಒಂದು ತಗೊಂಬಿಡೋಣ ಅಲ್ಲೇ.
ಅಯ್ಯೋ ಮಾವ, ನೀವು ಹಿಂಗಾದ್ರೆ ಹೆಂಗೆ ಹೇಳ್ರಿ? ನಾವೇನು ಅಲ್ಲೇನು ಪರ್ಮನೆಂಟ್ ಆಗಿರ್ಬೇಕು ಅಂತ ಓದ್ತಾ ಇದ್ದೀರಾ ಮನೆ ತಗೊಳಕ್ಕೆ? ಏನು ಬೇಡ, ಯಾವುದಾದ್ರೂ ಒಂದು ಚೆನ್ನಾಗಿರೋದು ಬಾಡಿಗೆ ಮನೆ ತಗೊಂಡ್ರೆ ಆಯಿತು. ಅದೆಲ್ಲ ಬೇಡ ಮಾವ, ಅದೇ ನಮ್ಮ ಸ್ವಂತ ಜಾಗನಾ ಸ್ವಂತ ಮನೆ ತಗೊಳಕ್ಕೆ? ಹಾಂ, ಇಲ್ಲ ಐತಲ್ಲ ಮನೆ ಸಾಕು, ದೇಶ ಸುತ್ತ ಬಂದ್ರೂ ಇಲ್ಲಿಗೆ ಬರಬೇಕು ಯಾವತ್ತಿದ್ರು. ಬೇಡ ಮಾವ, ಅಂತೇನು ಬೇಡ, ಬಾಡಿಗೆ ಮನೆ ತಗೊಂತೀನಿ.
ರಷ್ಟು ಚೆನ್ನಾಗಿರುತ್ತಕಪ್ಪ. ಇದಕ್ಕೆ ತೊಂದರೆ ಕುಡ್ದು ಬಿಂದಿಗೆ ಎತ್ಕೊಂಡು ಆಚೆಗೂ ಕುಡ್ದು ನೀರು ಗೀರು ಮನೆಗೆ ಬರೋಂಥದ್ದು ಚೆನ್ನಾಗಿರುತ್ತಕಪ್ಪ.
ಆಯ್ತು ಮಾವ, ಆಯ್ತು ಆಯ್ತು ಆಯಿತು.
ಹ್ಞೂ ಸರಪ್ಪ, ಬರೋಣ.
ಹ್ಞೂ ಮಾವ.
ಹ್ಞೂ ಸರಸ್ವತಮ್ಮ, ನಾಳೆ ಹೋಗ್ಬಿಟ್ಟು ಬರಲಿ. ರಘುವ ಏನು ಹೇಳ್ತಾರೆ ನೋಡೋಣ.
ಹ್ಞೂ ಚಡಿಲಪ್ಪ. ಏ ತಾಡುನ್ಯ ಬಲ್ಲೆ ಬಲ್ಲೆ ಏನಾಗಿತ್ತಂತಡ? ಕೇ ಈರ ನಾಮನ ಹತ್ರ ನೊಚ್ಚತ್ತು ತೆತ್ತಿ ಕೈ ಹಾಕೊಂಬಿಟ್ಟವಳೆ. ಹ್ಞೂ ಅಯ್ಯಯ್ಯೋ, ಆಮೇಲೆ ಏನಾಯ್ತು ಆಗಿತ್ತಂತಡ? ಆಮೇಲೆ ಅಂಜುತಿನ ಎತ್ತಿ ಬಿದ್ದಾಬಿಟ್ಟವಳೆ. ಹ್ಮ್ ಹ್ಮ್ ಆಮೇಲೆ ನೀನು ಇಲ್ಲಿಗೆ ಬಂದ್ರೆ ನಾವು ನೀನು ಇಡಿಲ್ಲ, ತಾಮ ಚಮಣ ಮಾಡಕ ಹೋದ ನೀನು ಚಿತ್ತಿಲ್ಲ ನೀನು. ಅಯ್ಯೋ, ಎಂತ ತೆತ್ತ ಆಯ್ತು ನೋಡು. ಇವಾಗ ತೆತ್ತ ಆಯ್ತಾ? ಅಳತೆ ತಗೊಂಬೋಗ ತಡ್ಕೊಂಡ್ ಬರಕಲ್ಲ. ಹ್ಞೂ, ತಡ್ಕೊಂಡ್ ಬಾ, ನೋಡೋಣ ಅವಳಿಗೆ ಏನ್ ತೆತ್ತೆ ಐತಂತ. ಇರು, ಅಂಗಡಿ ತಕೊಂಬರ್ತೀನಿ. ಮುಂದುವರಿಯುವುದು.